ಗ ಮ ಪ ದ ನಿ ಸ ಸ ರಿ ಗ ಮ ಪದ ನಿ ಸ ಸರಿ ಗ ಮ ಪದ ನಿ ಸ. ಹಾ, ಏನಪ್ಪಾ ಟೈಮ್ ಬಾಳ ಆತು, ಪ್ರಾಕ್ಟೀಸ್ ಮಾಡಕ್ ಒಬ್ಬನೇ ಕುಂತ್ ಕುಂತ್ ಬೇಜಾರಾಗೈತಿ. ಪ್ರಾಕ್ಟೀಸ್ ಸಾಕಿನ ಮನಿ ಮಠ ಹೋಗಿ ಊಟಾರ ಮಾಡಿ ಬರ್ಬೇಕ್ ತಡಿ. ಕಡಿಕ್ ನಾಷ್ಟಾರ ಮಾಡಿ ಬರ್ತಾನ, ಮನಿಗ್ ಹೋಗಿ ಬರ್ತಾನ. ಏನಪ್ಪಾ ಬದ್ಮಾಸ್ ಹೆಣ್ಣು ಒಂದ್ ಊಟಕ್ ಮಾಡೈತೋ ಇಲ್ಲೋ, ಅಲ್ಲೇ ಹಸದ್ ಬಂದಾನಿ, ಏನೇನ್ ಮಾಡೈತೋ ನೋಡುನ್ ತಡಿಪ, ಒಳಗ್ ಹೋಗಿ ನೋಡ್ತಾನ. ಎಲ್ಲಿದಾಳಕ್ಕಿ ಕಾಣವಳ, ಒಳಗೇನ್ರ ಮಾಡಾಕ್ತಾಳೋ? ಹನಿಮಿ ಹನಿಮಿ, ಏನ್ ಮಾಡಾಕ್ತಿ ಒಳಗ?
ಬಂತ ಬಾವ, ಒದರಿ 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 ಇಟ್ಟೋತನ ಅಲ್ಲಿ ಹೋಗಿ ಒದರಿ ಬಂತ. ಇದಕ್ಕಂತೂ ಬರೇ ಇದ ಏನಾತ್ ಹೇಳ.
ಏನ ಗುಣಗುಣ ಹನಿಮಿ, ಏನೋ ನಡ್ಸಿಲ್ಲ ಏನೋ, ಆಮೇಲೆ ಹೇಳುವಂತೆ ಊಟಕ್ಕೆ ಹಚ್ಕೊಂಬ ಒಂದ್ ಸ್ವಲ್ಪ.
ಈಗ ಗುದ್ದ ಹಸ್ತ ಬಂದಾಳಿಕೆ. ಅಯ್ಯಯ್ಯ, ಇದಕ್ಕ ಬೂಕ್ ಅರ್ಧ ಆಗೈತಿ, ಹೊಟ್ಯಾಗ ಕೂಳಿಲ್ದಕ್ ಬಂದಾಳ ಈಕಿ ಮಗಳ ಇಲ್ಲಿ ಒದರಿ ಒದರಿ. ನಿನ್ನ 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 ಹೆಣ ಸಿಂಗಾರ ಮಾಡ್ಲಿ.
ಏ ಯಾಕ ಏನೋ ಬಾಳ ಅವಾಜ್ ಮಾಡಾಕ್ತಿಲ್ಲ? ನಾನು ಸಿಟ್ ಅದ್ರ ಮ್ಯಾಲ ಯಾಕೆ ಹಾಕಾಕತ್ತಿ ಬಂಡೆದ ಮ್ಯಾಗ? ಊಟ ತರ್ತೀವಿ ಏನ ಬಂದ್ ನಡ ಮುಡಿ ಅಂದಿವ.
ತಡಿ ತಡಿ, ಹಾಕೊಂಬಾಯ್ನಿ. ನಿನಗ ಬರೇ ಇದ ದುಡಿದು ಗೊತ್ತಿಲ್ಲ, ದುಃಖ ಬಡಿದು ಗೊತ್ತಿಲ್ಲ, ಬರೇ ತಿನ್ನೋದು ಒಂದ. ಎಲ್ಲಿದ್ ಬರ್ತತನೋ ಇದಕ್. ನೀನು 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 ಇದನ್ನ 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 ಕುಣಿಯಾಗಿಟ್ಟು ಕುಕ್ಕುರ್ಸ್ಲಿ ಬಂದ್ ಹೆಟ್ಟುದು ಹೋಗುದು, ಅಲ್ಲಿ ಮಾಡಿ ಬರುದು, ಬರೇ ಇದ ಇದ್ರ. ಯವ್ವ, ಇಂಥವ್ರ ಹಿಂಬಾಲಿ ಹೆಂಗ್ ಬಾಳೆ ಮಾಡೋದು ಯವ್ವ. ಅಯ್ಯವ್ವ, ಇದನ್ನ ಹಾಕ್ತಾನ ತಿಂತ. ಏ ಸಾರಿಲ್ಲ, ಮೊಸರಿ ನೀರ್ ಹಾಕಲಿ ನಡಿತೈತನ? ತಗೋ ಬಂದ್ ತಡಿ,
ತಗೋ ಕುಂಡ್ರ ತಳಕ್ ಕುಂಡ್ರ. ಯಾಕ ಕುಂಡ್ರ, ಸುಮ್ ಕುಂಡ್ರ. ಏ ಯಾಕ ಏನೋ ಯಾಕೋ ಬಾಳ ಸಿಟ್ಟಾಗ್ತಿ, ಏನ್ ಕಮ್ಮಿ ಮಾಡಿ ನಿನಗ? ನಿನಗ ಏನಾರ ಕೊರತೆಯಾರ ಆಯ್ತು? ಯಾಕ ಹಿಂಗ ಯಾಕ ಮಾಡಾಕತ್ತಿ?
ಏನ್ ಮಾಡ್ಲಿ ಅದವಳ ಅವನ ಮದ್ವೆ ಆಗೋಕಿನ್ನ ನಾವ್ ಮೊದಲ ನಿನ್ ಗಂಡನ್ ತಲಿ ಸಪಾಟ ಇತ್ತು ಏನ್ ಮೊದಲ ಕೂದ್ಲಿದ್ದು ಅಂತ ಕೇಳ್ತಾರೆ ದವಳ ಅವ್ನ. ಏನ್ ಮಾಡ್ಲಿ?
ತೋ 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 ಅನ್ನವ್ರ ಅಂತಿರ್ತಾರೋ ಅವ್ರ ಅವ್ರಂಗ ನಡಿಯಂಗಿಲ್ಲ. ಏನಾರ ಮಾಡೋದ್ರ ಯಾಕ ನಿನ್ ದಂಧೆಗ್ ನೋಡ್ಕೊಂತ ಹೋಗ್ರಿ.
ನೋಡದವಳೋಣ, ನನಗಂತೂ ನಿನ್ ಜೋಡಿ ಬಾಳೆ ಮಾಡಕ್ ಮರಿ ಆಗುಲ್ಲ. ಇಲ್ಲತಿ ಮೊದ್ಲಿನ ಗತೆ ಕೂದ್ಲು ಬರ್ಬೇಕು ಒಂದ, ಇಲ್ದಿರ ನನಗಂತೂ ಒಟ್ಟ ಆಗೋದಿಲ್ಲ. ನನ್ ಡ್ರೈವರ್ಸ್ ಕೊಟ್ಟು ಬಿಡು, ನನಗಂತೂ ಒಟ್ಟ ಆಗೋದಿಲ್ಲ. ನಾ ಊರ್ಗ್ ಹೋಗಾಕಿ ಅಂದ್ರ ಹೋಗಾಕಿ ನೋಡ.
ನೋಡು, ನಾನು ಮೊದ್ಲಿನ ಗತೆ ಕೂದ್ಲಂತೂ ಬರಂಗಿಲ್ಲ. ನಿನಗ್ ಡೈವರ್ಸ್ ಸಲುವ ತಗೋತಿರ್ ತಗೊಂಡ್ಬಿಡ್ ಕೊಡ್ತಾನ.
ನಿನಗ ಹಾಡೋದು ಅಂತ ಗೊತ್ತೈತಿ, ಹಾಡ್ಕೋತ ಹೋಗ. ನಾ ಹೊಕ್ಕಣೆ. ಆ ಹುಡುಗ ಆಧಾರ್ ಕಾರ್ಡ್ ಎಲ್ಲಿ ಇಟ್ಟತೇನೋ.
ಛೇ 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 ಛೇ, ಯಾಕೋ ಇದು ದಗದ್ ಗದ್ಲಕ್ ಬಿತ್ತು, ಊಟ ಅಂತೂ ಹೋಗ್ವಲ್ತು. ಬ್ಯಾಡ ಸರಿ, ಇಲ್ಲೇ ಒಂದ್ ಸ್ವಲ್ಪ ಮಲ್ಕೊಂಡ್ರ ಆತ್. ನೋಡ್ ಮುಂದ್ ವಿಚಾರ ಮಾಡು. ಏನೋಪ್ಪ ಊಟನೂ ಹೋಗ್ಲಿಲ್ಲ, ನಿದ್ದೆ ಬರವಲ್ತು. ಮೊಬೈಲ್ ಒಂದ್ ಸ್ವಲ್ಪ ಇನ್ಸ್ಟಾಗ್ರಾಮಿಗಾರ ಹೋಗಿ ಏನ್ರ ನೋಡೋಣ ತಡಿ. ಹಾ, ಏನೋ ನಾನು ಹೆಂಡ್ತಿನೂ ಅದ ಒಟ ಒಟ ಹಚ್ಚಿತ್ತು, ಕೂದಲ್ ಬಗ್ಗೆ ನಾ ಮಾಹಿತಿ ಕೊಟ್ಟಾರಲ್ಲ, ಕೂದಲ್ ಬರುವಂಗ.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ತಲೆಯನ್ನು ಬೋಳಿಸಿ ಕೂದಲನ್ನು ಉಳಿಸಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಿಮ್ಮ ಕೂದಲುಗಳು ಉದುರುತ್ತಿದ್ದವೆ, ಹಾಗೇನೆ ನಿಮ್ಮ ಬೋಳುದೆಲೆಯನ್ನು ಕಂಡು ಎಲ್ಲ ಜನರಿಂದ ನಿಮಗೆ ಅವಮಾನ ಆಗುತ್ತಿದೆಯೇ? ಹಾಗಾದರೆ ನಮ್ಮ ಕೆಳಗೆ ಕಾಣುವಂತ ವಿಳಾಸಕ್ಕೆ ಸಂಪರ್ಕಿಸಿ. ಅದಕ್ಕಿಂತ ಮುಂಚೆ ವಿಷಯ ಏನಂತ ಕೇಳಿದ್ರೆ, ನಮ್ಮಲ್ಲಿ ಹಲವಾರು ಗಿಡ ಮೂಲಿಕೆಗಳಿಂದ ತಯಾರು ಮಾಡಿರುವಂತ ಒಂದು ಪರಿಶುದ್ಧವಾಗಿರ್ತಕ್ಕಂಥ ಎಣ್ಣೆಯನ್ನು ನಮ್ಮ ಕಂಪನಿಯಲ್ಲಿ ತಯಾರು ಮಾಡಲಾಗುತ್ತದೆ. ಅದರ ಹೆಸರು ಬೋಳ್ಮುಂಡಿ. ಈ ಎಣ್ಣೆಯನ್ನು ನೀವು ಹೇಗೆ ಉಪಯೋಗಿಸಬೇಕು, ಹಾಗೇನೆ ಈ ಎಣ್ಣೆಯಿಂದ ನಿಮಗೆ ಏನೇನು ಲಾಭ ಅಂತಕ್ಕಂಥದ್ದು ಆಮೇಲೆ ಹೇಳುತ್ತೇನೆ. ಈಗ ಒಂದು ಸಣ್ಣದ ಆಗಿರತಕ್ಕಂಥದ್ದು ಒಂದು ಎಕ್ಸಾಂಪಲ್ ಕೊಡು. ಎಕ್ಸಾಂಪಲ್ ಏನಂತಂದ್ರೆ, ಈಗ ನಿಮ್ಗೆ ಕಾಣುವಂತ ವ್ಯಕ್ತಿಯನ್ನ ನೋಡ್ತಾ ಇದೀರಲ್ವಾ, ಇವರು ಹಲವಾರು ದಿನಗಳಿಂದ ತಮ್ಮ ಬೋಳು ತಲೆಯಿಂದ ಹಲವಾರು ಅವಮಾನಗಳನ್ನು ಅನುಭವಿಸ್ತಾ ಇದ್ರು. ಹಾಗೇನೆ ನಮ್ಮ ಕಂಪ್ನಿ ಒಂದು ಔಷಧಿಯನ್ನು ತಾವು ಬಳಸಿ ಇವಾಗ ಇವರು ಹೀಗಾಗಿದ್ದಾರೆ ನೋಡಿ. ಇವಾಗ ಗೊತ್ತಾಯ್ತಲ್ವಾ ನಮ್ಮ ಕಂಪ್ನಿ ರಿಸಲ್ಟ್ ಹೆಂಗಿದೆ ಅಂತ. ಹೇಗೆ ಉಪಯೋಗಿಸಬೇಕು, ಇದರಿಂದ ಏನೇನು ಲಾಭಗಳು ಇದಾವೆ ಅಂತಕ್ಕಂಥದ್ದು ತಿಳಿದುಕೊಳ್ಬೇಕಾದ್ರೆ ನಮ್ಮ ಕೆಳಗೆ ಕಾಣುವಂತ ವಿಳಾಸಕ್ಕೆ ಸಂಪರ್ಕಿಸಿ. ಹಾಗೇನೆ ತಲೆಯನ್ನು ಬೋಳಿಸಿ ಕೂದಲನ್ನು ಉಳಿಸಿ ಅಂತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ, ಧನ್ಯವಾದಗಳು.
ಓಹೋ, ಕಂಪನಿ ನಂಬರ್ ಅಂತೂ ಐತಿ. ನಾನು ಹೆಂಡ್ತಿನೂ ಇದ್ರ ದಶಿಂದ ಬಡ್ಕೊಂಡ್ ಬಡ್ಕೊಂಡ್ ಒದ್ದಾಡಿ ಜಗಳಾಡಕತ್ತತಿ. ನಂಬರ್ಗೆ ಫೋನ್ ಹಚ್ಚಾರ ನೋಡೋಣ ತಡಿ. ನಂಬರ ಇಲ್ಲೇ ಐತಿ ತಡಿ, ಅಂತ ತಕೊಂಡ ತಡಿ. ಹಲೋ ರೀ ಸರ,
ಹಾ ಸರ್ ನಮಸ್ಕಾರ, ಹೇಳ್ರಿ.
ನಮಸ್ಕಾರ ರೀ ಸರ. ಇದೇನ್ರಿ ಏನೋ ತಲಿ ಬಳಸಿ ಕೂದ್ಲ ಉಳಿಸಿ ಅಂತ ಹೇಳಿ ಕಾರ್ಯಕ್ರಮ ಕೊಟ್ಟಿರಲ್ರಿ, ನಮಗೂ ಔಷಧ ಬೇಕಾಗಿತ್ರಿ ಸ್ವಲ್ಪ.
ಹಾ ಹೌದೌದು ಸರ್, ಹೌದು. ಹಾಗಾದ್ರೆ ನಿಮ್ಮ ಲೊಕೇಶನ್ ಕಳಿಸಿ.
ಆಯ್ತು ಸರ್, ಆಯ್ತು ರೀ, ನಮ್ದು ಲೊಕೇಶನ್ ಕಳಿಸ್ತೇನೆ ನೋಡ್ರಿ ನಿಮ್ಗೆ.
ಹಾ ಓಕೆ, ಕಳಿಸಿ. ಇನ್ನೊಂದು ಅವರಲ್ಲಿ ನಿಮ್ಮ ಮನೆ ಮುಂದೆ ಬಂದು ತಲುಪುತ್ತೆ.
ಬನ್ನಿ ಸರ್, ಬನ್ನಿ, ಕಳಿಸ್ತೇನೆ ನೋಡ್ರಿ ಲೊಕೇಶನ್.
ಓಕೆ ಓಕೆ.
ಆಯ್ತು ಆಯ್ತು ಆಯ್ತು, ನೋಡ್ ತಡಿಪ, ಏನ್ ಆಕತ್ತ ಏನೋ, ದೇವ್ರ ಏನೋ ಕಣ್ ತೆಗ್ದಂಗೆ ಕಾಣ್ತತಿ. ಇದಾರ ಒಂದ್ ಚಲೋ ಆಕತ್ತ ನೋಡೋಣ.
ಅಂತೂ ಇಂತೂ ಲೊಕೇಶನ್ ಕಳಿಸಿದ ಜಾಗಕ್ಕಂತೂ ಬಂದ್ವಿ. ಬಟ್ ಎಲ್ಲ ಮನೆ ಐತೆ ಅಂತ ಗೊತ್ತಾಗ್ತಾ ಇಲ್ಲ.
ಫೋನ್ ಸರ್.
ಒಂದ್ ಕಾಲ್ ಮಾಡಿ ನೋಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ.
ಸರ್ ಎಲ್ಲಿದ್ದೀರಾ?
ಇಲ್ಲೇ ಮನೆಯಲ್ಲಿ ಇದ್ದೇವ್ರಿ.
ಹೌದಾ, ನಿಮ್ಮ ಮನೆ ಹತ್ರ ಬಂದಿದ್ದೀವಿ ಸರ್.
ಹೌದಾ ಸರ?
ಹಾ ಸರ್.
ಬಂದ್ ಸರ್, ಇಲ್ಲೇ ಬಂದ್ ಬಂದ್ ಬಂದಿರಿ.
Okay sir, okay.
ಔಷಧದವ್ರು ಬಂದಾರೋ ಎಲ್ಲಿ ಬಂದಾನೋ ಏನೋ. ಹಾ ಬನ್ನಿ ಸರ್, ಬನ್ನಿ ಬನ್ನಿ.
ಓಕೆ
ಬಂದೆವು ಬಂದೆವು ಬಂದೆವು
ಸರ್, ಇದೇನಾ ನಿಮ್ಮ ಮನೆ?
ಹೌದು ಸರ್, ಇದೇ ನನ್ನ ಮನೆ ರೀ.
Okay sir, okay.
ಬನ್ನಿ ಸರ್, ಬನ್ನಿ, ಒಳಗೆ ಬರ್ರಿ.
Okay sir, bye.
ಸ್ವಲ್ಪ ಏನಾರ ಕುಂಡ್ರಾಕ್ ತೊಗೊಂಬರ್ತಂತ ತಡ್ರಿ.
Okay sir, okay.
ಇದನ್ನೊಂದ ಬರ್ರಿ ಸರ್, ಕುಂಡ್ರ ಬರ್ರಿ.
ಹೇಳಿ ಸರ್, ನಡಿ.
Okay sir.
Sir ದಯವಿಟ್ಟು ನಾನು ಕೂದ್ಲು ಹೋಗ್ಯಾವ, ಕೂದ್ಲು ಬರುವಂಗೆ ಏನೋ ಪ್ರಯತ್ನ ಮಾಡಿ ಔಷಧ ಕೊಡ್ಬೇಕಾದ್ ಎಷ್ಟೋ ಖರ್ಚಾದ್ರೂ ದುಡ್ಡು ಕೊಡ್ತೇನೆ. ನಾನು ಹೆಂಡ್ತಿ ಇದ್ರ ದಶನ ಜಗಳ ಮಾಡಿ ಊರಿಗೆ ಹೊಂಟಾಳ, ಅದ್ ಏನ್ ಪ್ರಯತ್ನ ಮಾಡ್ತೀರಿ ಗೊತ್ತಿಲ್ಲ ಸರ್.
ಸರ್ ಸರ್ ನೀವು ಅದ್ರ ಬಗ್ಗೆ ಕಾಳಜಿ ಬಿಡ್ರಿ. ನಮ್ ಸರ್ ಇರೋದನ್ನ ನಮ್ಮಂತವ್ರ ಸಲುವಾಗಿ ಸರ್.
ಅಂದಂಗ ಸರ ವಿಡಿಯೋ ನೋಡಿನಿ, ವಿಡಿಯೋದಾಗ ಕೂದ್ಲಿಲ್ದವ್ರ ಇದ್ರೆ ಅವ್ರೇ ಏನ್ರಿ ನೀವು?
ಇವ್ರ ಎಲ್ಲ ತಿಳ್ಕೊಂಡು ಬಿಟ್ರಲ್ಲ ನಮ್ಮ ಬಗ್ಗೆ.
ನೋಡೋಣ ತಡಿ, ಏನಾರ ಹೇಳ ನೋಡೋಣ. ಹೌದು ಸರ, ನಂದು ಮೊದಲು ನಿಮ್ಗತೇನ ಇತ್ತು ತಲೆ.
ಹಾ ರೀ,
ಇವ್ರ ಮೆಡಿಸಿನ್ಸ್ ಉಪಯೋಗ ಮಾಡಿದ್ದಿಂದ ಈ ನಮೂನಿ ಕೂದ್ಲು ಬಂದಾವ್ ಸರ. ಹಿಂಗಾಗಿ ನಾನು ಆ ಔಷಧಕ್ಕ ಮೆಚ್ಚಿ ಸರ್ ಜೊತೆಗೆ ಅವ್ರನ್ನ ಕಾಡಿ ಬೇಡಿ ಅವ್ರ ಜೊತೆಗೆ ಕೆಲ್ಸಕ್ಕ ಬಂದೇನಿ ಸರ್.
ಹಿಂಗಾಗೈತ್ರಿ.
ಹೌದ್ ಅಂದಂಗ ಸರ, ನಿಮ್ಮ ಕೆಲಸ ಏನ್ ಮಾಡ್ತೀರ ಸರ?
ಸರ ನಾವು ಒಬ್ಬ ಕಲಾವಿದ ಅದೇನಿ.
ಹೌದಾ?
ನಾನು ಜಾನಪದ, ಭಕ್ತಿಗೀತೆ, ಭಾವಗೀತೆ ಹಾಡುದು ಮಾಡುದು ಹಿಂಗ ಒಂದ ವೇದಿಕೆಯನ್ನ ಹಂಚುವಂತ ಹೋಗ್ತೇನೆ ಸರ್.
ಹೌದಾ ಸರ್, ಬಾಳ ಒಳ್ಳೇದಾಯ್ತು.
ಹಾ ರೀ. ಅಂದಂಗ ಸರ್ ಔಷಧ ಕೊಡ್ತೇವೆ ಅಂದ್ರಲ್ಲ, ಔಷಧ ಕೊಡ್ರಿಪ್ಪ, ಔಷಧ ಏನಾತೆ?
ಹಾ ಹಾ ಹೌದ್ ತಡ್ರಿ, ಮರ್ತ ಬಿಟ್ಟಿವ್ ನಾವು. ನೋಡ್ರಿ ಸರ್, ಇದು ಈ ಔಷಧಿ ಹೆಸರು ಬಂದ್ಬಿಟ್ಟು ಬೋಳ್ ಮುಂಡಿ ಅಂತ ಹೇಳಿ.
ಹಾ ರೀ. ಹಾನ್ ರೀ.
ನಾನು ಹೇಳ್ತೇನೆ ಕೇಳ್ರಿ ಸರ.
ಆಯ್ತು.
ಆಯ್ತು ಸರ್, ಹೇಳಿ.
ಇದು ಸರ, ಇದ ಬಾಳ ಪವರ್ಫುಲ್ ಔಷಧ ಅದ.
ಹಾ ರೀ, ಹಾ
ಫಸ್ಟ್ ಇದರ ಮಾಹಿತಿ ಏನಂದ್ರ, ಸಾಯಂಕಾಲ ಸ್ವಚ್ಛಗೆ ಸ್ನಾನ ಮಾಡ್ಬೇಕು ಸರ್.
ಹಾನ್ ರೀ. ಹಾ ರೀ.
ತಲೆ ಒಳಗ ಏನು ಒಟ್ಟ ಸ್ವಚ್ಛಗೆ ನೀರ್ ಇಲ್ದಂಗ ಎಲ್ಲಾನು ಒಂದ್ ಒಣ ಅರ್ಬಿಲಿ ತಿಕ್ಕಬೇಕ್ರಿ.
ಹಾ ರೀ, ಹಾ ರೀ.
ತಿಕ್ಕೊಂಡು ಏನ್ ಮಾಡ್ಬೇಕಂದ್ರ, ಇದ್ರಲ್ಲೇ ಒಂದು ಅರ್ಧ ಬೂಚ ಹಾಕೋಬೇಕ್ರಿ.
ಹಾ ರೀ.
ಅರ್ಧ ಬೂಚ್ ಹಾಕೊಂಡು ಅದಕ್ಕಿಂತ ಮುಂಚೆ ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕೋಬೇಕು.
ಹಾ ಸರ್.
ಹ್ಯಾಂಡ್ ಗ್ಲೌಸ್ ಹಾಕೊಂಡು ಅರ್ಧ ಬೂಚ್ ಹಾಕೊಂಡು ಸ್ವಚ್ಛ ಹಿಂಗ ಮಾಡ್ಬೇಕ್ರಿ. ಮಾಡಿ ತಲಿಗಿ ಗಸ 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 ತಿಕ್ಕೋಬೇಕ್ರಿ.
ಹಾನ್ ರೀ. ಹಾ ರೀ, ಹಾ ರೀ.
15 ಮಿನಿಟ್ ಮಸಾಜ್ ಮಾಡ್ಬೇಕ್ರಿ.
ಹಾನ್ ರೀ, ಹಾನ್ ರೀ.
ಈ ಟೈಪ್ ನೀವು ಒಂದು 8 ದಿನದೊಳಗ್ರಿ ನಿಮ್ಮ ತಲಿ ಒಳಗ್ ಕೂದ್ಲ ಅಗ್ದಿ ಈ ಒಂದು ಫುಲ್ ಕರಿಕಿ ಬೆಳಿತೈತಿ ಅಲ್ರಿ, ಫುಲ್ ಕರಿಕಿ ಬೆಳೆದಂಗ ಬೆಳಿತೈತಿ ಸರ.
ಹಾ ಸರ್. ಹಾಂ ರೀ. ಹಾ ಸರ್.
ಅಷ್ಟ್ ಮಾಡ್ರಿ ಸರ, ಬಾಳ ಪವರ್ಫುಲ್ ಅದ ಔಷಧ.
ಹಾ ಸರ್.
8 ದಿನದೊಳಗ ನಿಮ್ಗ ರಿಸಲ್ಟ್ ಬರ್ಲಿಲ್ಲ ಅಂದ್ರ ಆ ನಮಗ ಅಡ್ವರ್ಟೈಸ್ಮೆಂಟ್ ಒಳಗ ಕೊಟ್ಟೇವಲ್ರಿ ನಂಬರ್, ಆ ನಂಬರ್ ಕಾಲ್ ಮಾಡ್ರಿ.
ಓಕೆ ಸರ್. ಹಾಂ ರೀ.
ನಾವು ತಕ್ಷಣ ಅದಕ್ ಮತ್ತ ನಮ್ಮ ಸಾಹೇಬ್ರ ಪರಿಹಾರ ಕೊಡ್ತಾರ.
ಇದ್ರ ರೇಟ್ ಏನು ಹೇಳ್ತೀರಿ?
5,000 ಬೀಳುತ್ತೆ.
5,000 ರೀ?
ಬಕರ ಬಿದ್ದೈತಿ, ಹಳ್ಳಕ್ ಬಿದ್ದೈತಿ, ಒಂದ್ 10,000 ಹೇಳ್ಬೇಕಲ್ಲ. ಮುಂದಿನ ಹೇಳ್.
ಓ ಸರ್, 5,000 ರೀ?
ಹಾ, 5,000 ಬೀಳುತ್ತೆ
ಬ್ಯಾಡ್ರಿ, ನಾವೆಲ್ಲ ಬಡ್ಜನ್ರಿ, ನಾವು ದುಡ್ಕೊಂಡ್ ತಿನ್ನವ್ರಿ.
ನೋಡ್ರಿ. ತಗೋತಿದ್ರ ತಗೋರಿ, ಬಿಡ್ತೀರಿ ಬಿಡ್ರಿ.
ಹಾ ರೀ. ಹಾ ರೀ.
ತಗೊಂಡ್ರ ನಿಮ್ಗೆ ಉಪಯೋಗ ಆಗತ್ತೆ, ಇಲ್ಲ ಅಂತಂದ್ರ ಇಲ್ಲ, ನಾವು ಹೋಗ್ತೇವ್ರಿ.
ಹಾ ರೀ. ಆಯ್ತು ಸರ್, ಕೊಡ್ರಿ ಹಂಗಾರ ಔಷಧ ಕೊಡ್ರಿ.
ಆಯ್ತಾಯ್ತು
ನೋಡ್ರಿ ಸರ್, ಕೊಡ್ರಿ ಔಷಧ ಕೊಡ್ರಿ.
ಸರ್ ಫೋನ್ ಪೇ ಮಾಡ್ತಾನೆ ರೀ.
ಆಯ್ತು
ನಂಬರ್ ಹೇಳ್ರಿ ಸರ್ ನಮ್.
ಆಯ್ತು.
ನಂಬರ್ ಕೊಡ್ರಿ, ಅದ ಐತಲ್ರಿ ಕಂಪ್ನಿ ನಂಬರ್ ಅದಲ್ರಿ?
ಹಾ, ಅದಕ್ಕ ಮಾಡಿ.
ಹಾಂ ರೀ. ಹಾಂ ಸರ್, ಆಯ್ತು ನೋಡ್ರಿ ಸರ್.
ಆಯ್ತಾಯ್ತು ಹಂಗೇನಾದ್ರು ಸಮಸ್ಯೆ ಬಂತಂದ್ರ ಇದ ನಂಬರ್ ಕಾಲ್ ಮಾಡ್ರಿ ಸರ್, ನಾವು ಹೋಗಿ ಬರ್ತೇವೆ.
ಹಾಂ ರೀ. ಫೋನ್ ಮಾಡ್ತೇನೆ ಸರ್. ಹಾಂ ಸರ್, ಬರ್ರಿ ಸರ್, ಬರ್ರಿ.
ಓಕೆ ಓಕೆ.
ಹಾಂ ರೀ.
ಬರ್ರಿ ಸರ್.
ಹಾಂ ನೋಡುನ್ ತಡಿಪ, ಔಷಧ ಅಂತೂ ಕೊಟ್ಟು ಹೋಗ್ಯಾರು. ಇದಾರ ಏನಾರ ಠಾಣೆ ಬರ ಚೇಂಜ್ ಮಾಡ್ತತ್ ಏನ್ ಮಾಡ್ತತ್ ನೋಡ್. ಕೂದ್ಲು ಬಂದ್ರ ಹೆಂಡ್ತ್ಯಾರ ಉಳಿತಾಳ, ಒಳಗಿಡ್ತಾನಿ ರಾತ್ರಿ ಹಚ್ಕೊಂಡಾರ ತಡಿ.
ಅಂದಂಗ ದೊಡ್ಡ ಕ್ಯಾಡ್ ಸುಳಿ ಮಗಲೇನಿ, ನಾ ಕೊಡು ಇನ್ಫಾರ್ಮೇಶನ್ ನೀ ಕೊಟ್ಟು ದೊಡ್ಡ ಬಕ್ರಾನ ಮಾಡಿಬಿಟ್ಟೆ ಅವನ.
ನಾನು ಇನ್ನು ಹೆಂತವ್ರನ್ನ ಬಕರ ಮಾಡೇನಿ ಸುಮ್ಮ ಇನ್ನೇನ ನೀ ದೊಡ್ಡ ಸರ್ಗತೆ ಬಂದಿ ಅಂತೇಳಿ ಗಪ್ಪಾಗ್ಯಾನ. ಇದ್ರ ಅವನ ಏನ್ ಮಾಡ್ದಿ, ಇಂಥವ್ರ ಬಾಳ್ ಮಂದಿ ಮಾಡ್ಯಾನಿ.
ಆಯ್ತಾಯ್ತು ಹೋಗುಂಬ, ಅದನ್ನೇನ್ ಮಾಡ್ತಿ?
ಸುದ್ದಿ ಮಾಡಿವಲ್ಲ ಮೊದ್ಲ ಅದ್ರ ತಲ್ಯಾಗ ಕೂದ್ಲಿಲ್ಲ, ಮತ್ತಾಟ ಕೂದ್ಲಿಲ್ಲ ಹಂಗ ಮಡಿಯೋಕಿನ ಚಲೋ ಆತ್.
ಹಾ ಹಾ ಆಯ್ತು ಹೋಗು ನಡಿ, ದಬಾಶ್ ಹೋಗುಂಬ.
ಇಂತಾವ್ ದಿನ ಒಂದ್ 4 ಮಂದಿನ ಮಾಡ್ರ ಪಾಟೆ ತುಂಬಿರ್ತದ ಬಾ.
ಫುಲ್ ಜೀವನ ನಾಕ.
ಒಂದು ತಿಂಗಳ ನಂತರ.
ಏನಪ್ಪಾ ಔಷಧಾರ ಕೊಟ್ಟು ಹೋಗ್ಯಾರು, ಕೂದ್ಲು ಏನೇನ್ ಮಾಡ್ಯಾವೋ, ತಿಂಗಳ ದಿವಸ ಆತು ಎಲ್ಲ. ಇವನ ಅವನ ಏನಪ್ಪಾ ಕೂದ್ಲ ಬರ್ಲಿಲ್ಲ. ಇವ್ರವ್ರು 5,000 ತಗೊಂಡ್ ಹೋದ್ರ ಕಂಪನಿಯವ್ರು ಏನ್ ಮಾಡ್ಬೇಕಿನ್, ಹೆಂಡ್ತ್ಯಾರ ಡೈವರ್ಸ್ ಕೇಳಾಕತ್ತಾಳು.
ಏನಾತ್ರಿ ಏನಾತ್ರಿ ಹಿಂಗ್ಯಾಕ್ ಕುಂತೀರಿ? ಏನಾತ್ರಿ ಏನಾತ್ರಿ ಹಿಂಗ್ಯಾಕ್ ಕುಂತೀರಿ? ಹಿಂಗ್ಯಾಕ್ ಕುಂತೀರಿ? ಏನಾಗೈತ್ ನಿಮಗ? ಹಿಂಗ್ಯಾಕ್ ಕುಂತೀರಿ?
ಹಿಂಗ ಟೈಮಿಗೆ ಕೊಟ್ಟಿದ್ದಿ, ಕೂದ್ಲು ಬಂದ್ರ ಇರ್ತಾನ, ಇಲ್ಲ ಅಂದ್ರೆ ಡೈವರ್ಸ್ ಕೊಡ್ತಾನ ಕೊಡ್ಬೇಕಂತ ಹೇಳಿದಿ. ಅದ ಪ್ರಕಾರ ಪ್ರಯತ್ನ ಮಾಡಿಂದ ಕಂಪನಿಯವ್ರ ಪ್ರಚಾರ ಬಂದಿದ್ರು, 5,000 ಕೊಟ್ಟ ಔಷಧ ತಗೊಂಡೆ. ಇದು ಏನು ಪ್ರಯತ್ನ ಆಗ್ಲಿಲ್ಲ. ಮತ್ ನಿಂದರ ಡೈವರ್ಸ್ ನಿಂತಿ, ನಾ ಏನ್ ಮಾಡ್ಲಿಲ್ಲ, ಒಟ್ಟ ದಿಕ್ಕ.
ಅಯ್ಯವ್ವ, ಹೇಳಿದಕ್ಕೆ ಔಷಧ ತಗೊಂಡ್ಬಿಟ್ಟೈತಲ್ಲ ಯಪ್ಪ ಇದು. ಯಾರು ಹೇಳ್ಯಾರ ನಿನಗೆ ಈ ಕೂದ್ಲ ಇದಕ್ಕ ಕೂದ್ಲು ಬರ್ತಾವಂತ ಔಷಧ ಹಚ್ಕೊಂಡ್ರ?
ಯಾರ ಕೊಡವಲ್ರು ಬಿಡವಲ್ರು, ಅದ್ನೇನ್ ಮಾಡ್ತಿ? 5,000 ಅವರು ಗಮ್ಕೊಂಡ್ ಹೋಗ್ಯಾರ. ನೀ ಅಂತೂ ನಾನ್ ಬಿಟ್ಟು ಹೊಕ್ಕಿ ಹೋಗೇ ಬಿಡಾಕಿನ ಇನ್ನ.
ಯಾಕ ನಾ ಯಾಕೆ ಹೋಗ್ಲಿ ತಗೊಳ ಅವನ? ನಾ ಯಾಕೆ ನಿನ್ ಬಿಟ್ಟು ಹೋಗಾಕ ಹೋಗ್ಲಿ? ನನಗ ನೀನ್ ಬಿಟ್ರ ಗತಿ ಯಾರದಾರು? ಅವ್ರು ಯಾರ ಏನಾರ ಅನ್ವಲ್ರು ಬಿಡ್ವಾಲ್ರು. ಈ ಸಲ ಗಟ್ಟಿಯಾಗಿ ನಿಂತ ಬಾಳೆ ಮಾಡ್ತಾನ. ಯಾವಾಗ ಅಂತಾಳಲ್ಲ ಬೋಳದಿಲಿ ಅಂತ ಆಕಿನ ಎರಡು ಒದ್ದ ಬುದ್ಧಿ ಕಲಿಸ್ತಾನೆ, ನಿನ್ ಜೋಡಿ ಜೀವನ ಮಾಡ್ತಾನ ತಗೋದವಳ.
ಇಷ್ಟಾರ ದೇವ್ರ ಕೂಡಿಸ್ಕೊಟ್ಲ ಆತಿನ್ ಇಬ್ರು ಒಂದಾಗಿರುನ.